ಇಲ್ಲಿ ನೋಡಿ, ಈ ಗಿಡ ಕಾಣಿಸ್ತಾ ಇದೆಯಾ? ಹೇಗೆ ತೆಂಗಿನ ಗಿಡದ ಥರ ಗರಿ ಬಂದಿದೆ ಅಲ್ವಾ? ಆ ಥರ ನಾನು ಫಸ್ಟಿಗೆ ನೋಡಿದಾಗ ಅದೇ ಥರ ಫೀಲ್ ಆಗ್ತಿತ್ತು. ಈ ಥರ ಯಾರಿಗಾದ್ರೂ ಫೀಲ್ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಚಿಕ್ಕ ವಯಸ್ಸಿನಲ್ಲಿ ಈ ಗಿಡ ನೋಡ್ಕೊಂಬಿಟ್ಟು ಓ ತೆಂಗಿನ ಗಿಡ ಬೆಳೆದೈತೆ ಅಂತ ಅಂದ್ಕೊಂಡಿರೋರಿಗೆಲ್ಲ, ಅಂದ್ಕೊಂಡಿದ್ರೆ ಯಾರಾದರೂ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. <laughs> ನನಗೆ ಗೊತ್ತಿಲ್ಲ ಯಾರಿಗೆ ಹಿಂಗೆ ಅನಿಸಿರುತ್ತೆ ಅಂತೇಳಿ. ಇದೇನು ಗಿಡ ಗೊತ್ತಾ? ಈಚಲು ಗಿಡ. ಇದು ಫಸ್ಟಿಗೆ ಈ ಥರನೇ ಬೆಳೆಯೋದು. ನಾನು ಈ ಗಿಡ ಬೆಳೆದಾಗೆಲ್ಲ, ಅಂದರೆ ತೆಂಗಿನ ಗಿಡ ಬೆಳೆದಾಗ ಈ ಥರನೇ ಸೇಮ್ ಗರಿ ಹಿಂಗೆ ಕಾಣೋದು. ಇವಾಗ ಎಷ್ಟು ಕಾಣಿಸ್ತಾ ಇದೆ ನೋಡಿ ನಿಮಗೆ. ಈ ಥರ ಇದ್ದರೆ ಅದು ತೆಂಗಿನ ಗಿಡ ಹಿಂಗೆ ಇರುತ್ತೆ ಈ ಥರ ನೋಡೋದಕ್ಕೆ. ಆಮೇಲೆ ಗೊತ್ತಾಗುತ್ತೆ ಇದು ಈ ಥರ ಕಡ್ಡಿ ಬಂದಮೇಲೆ ಇದು ತೆಂಗಿನ ಗಿಡ ಅಲ್ಲ, ಇದು ಈಚಲು ಗಿಡ ಅಂತ. ಅದೇನು ಬೆಳ್ಕೊಂಡಿದ್ದ ತಕ್ಷಣ ಗೊತ್ತಾಗುತ್ತೆ. ಆದರೆ ನಾನು ಹಂಗೆ ಅಂದ್ಕೊಳ್ತಿದ್ದೆ, ನನ್ನ ಕಲ್ಪನೆ ಹಂಗಿತ್ತು, ತೆಂಗಿನ ಗಿಡ ಬೆಳೆದಿದೆ ಅಂದ್ಕೊಂಡು. ನೋಡಿರಿ ಇಲ್ಲೊಂದಷ್ಟಿದೆ, ಆಮೇಲೆ ಆ ಕಡೆ ನೋಡಿರಿ. ಆಮೇಲೆ ಈ ಥರ ಬೆಳೆದು ಆಮೇಲೆ ಬೆಳೀತಾ ಬೆಳೀತಾ ಈ ಥರ ಮುಳ್ಳು ಮುಳ್ಳು ಬೆಳೆಯುತ್ತೆ, ಪ್ರೊಟೆಕ್ಷನ್ ಮಾಡ್ಕೊಳ್ಳುತ್ತೆ ಅದ್ರಕ್ಕದು. ಏನು ಮಾಡ್ದಂಗೆ ಯಾರು ಚುಚ್ಚಿಬಿಡ್ತೀನಿ ಅನ್ನೋ ಥರ ನೋಡಿರಿ. ಆಮೇಲೆ ಇದು ಮುಳ್ಳು ಎಷ್ಟು ಚೂಪಾಗಿತ್ತು ಅಂದರೆ ಒಂದು ಸರಿ ಕೈಗೆ ಚುಚ್ಕೊಂಡ್ಬಿಟ್ಟು ಅದು ಮುಳ್ಳು ಕಿತ್ತಾಕೊಂಡ್ಮೇಲೂ 3-4 ದಿವಸ ಆ ಊತ ಹೋಗೇ ಇರಲಿಲ್ಲ, ಅಷ್ಟು ವಿಷನೂ ಇರುತ್ತೆ ಇದರಲ್ಲಿ. ನೋಡಿರಿ ಈ ಥರ ಆಗುತ್ತೆ. ಹಂಗೆ ಬೆಳ್ಕೊಂಡು ಆಮೇಲೆ ಹೀಗಾಗಿ, ಆಮೇಲೆ ಇನ್ನು ಹೀಗಾಗಿ, ಆಮೇಲೆ ನೀವು ದೊಡ್ಡ ದೊಡ್ಡ ಗಿಡ ನೋಡಿರ್ತೀರಲ್ವ ಈಚಲಿನ ಗಿಡ, ಆ ಗಿಡ ಈಚಲು ಗಿಡದ್ದು ವೀಡಿಯೋ ಮಾಡಿದ್ದೀನಿ, ಆ ಹಣ್ಣಿಂದೆಲ್ಲ ನೋಡಿರ್ತೀರ ಅಂದ್ಕೊಳ್ತೀನಿ. ನೋಡಿ ಈ ಥರ ಬೆಳೆಯುತ್ತೆ. ಇಷ್ಟೇ ಈ ವಿಡಿಯೋ. ಈಚಲು ಗಿಡ ಈಗ ಸಣ್ಣ ಗಿಡ ಈ ಥರ ನೋಡಿದ್ರೆ ನನಗೆ ಡೌಟ್ ಬರ್ತಿತ್ತು ಅವಾಗ, ಯಾರಿಗೆ ಏನು ಅನಿಸುತ್ತೋ ಗೊತ್ತಿಲ್ಲ. ಏನಾದರೂ ಹಂಗೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ, ಯಾಕೆಂದರೆ ನನಗೂ ಡೌಟು, ನನಗೊಬ್ಬನಿಗೆ ಹಂಗೆ ಅನ್ನಿಸ್ತಾ ಇಲ್ಲ ಎಲ್ಲರಿಗೂ ಆ ಥರ ಫೀಲ್ ಆಗುತ್ತಾ ಅಂತ. ಇದೇ ನೋಡಿರಿ ಈಚಲು ಗಿಡ ಚಿಕ್ಕದಾಗಿದ್ದಾಗ ಈ ಥರ ಕಾಣುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಅಲ್ಲಿದೆ ನೋಡಿ, ಇಲ್ಲಿ ಮತ್ತು ಈ ಕಡೆ ಇಲ್ಲಿದೆ, ಆ ಥರ ಆಗುತ್ತೆ. ಸೊ ಇದಿಷ್ಟು ಈಚಲು ಗಿಡ ಚಿಕ್ಕ ಗಿಡದ ಇದ್ದಾಗ ಹೇಗಿರುತ್ತೆ ಅನ್ನೋ ವಿಡಿಯೋ ಅಷ್ಟೇ. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.